ಕೊರೋನಾ ಅನ್ನೋ ಕಾರ್ಮೋಡ ಕರ್ನಾಟಕವನ್ನೂ ಸೇರಿದಂತೆ ಇಡೀ ಜಗತ್ತನ್ನ ಇನ್ನಿಲ್ಲದಂತೆ ಕಾಡ್ಬಿಡ್ತು. ಸುಧಾರಿಸ್ಕೊಂಡ್ವಲ್ಲ ಅನ್ನೋ ಹೊತ್ತಿಗೆ ಇದೀಗ ಮತ್ತೊಂದು ವೈರಸ್, ಅದರಿಂದ ಆರೋಗ್ಯದ ಮೇಲೆ ಆಗಬಹುದಾದ ದುಷ್ಪರಿಣಾಮಗಳ ಬಗ್ಗೆ ಜಗತ್ತಿನಾದ್ಯಂತ ಚರ್ಚೆ ಪ್ರಾರಂಭವಾಗಿದೆ. ಇವತ್ತಿನ Mahabharata ದ ಎರಡನೇ ವಿಚಾರ ಕೂಡ ಇದೆ. HMPV ನಿಜಕ್ಕೂ ಕೂಡ ಡೇಂಜರಸ್ ಹೌದಾ ಇಲ್ವಾ? ವೀಕ್ಷಕರಿಗೆ ಏನ್ ಅನ್ನಿಸ್ತಿದೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ QR code scan ಮಾಡುವ ಮೂಲಕ ತಿಳಿಸಬಹುದು. ಕಾರ್ಯಕ್ರಮದ ಕೊನೆಯಲ್ಲಿ ಅದ ಪರ್ಸೆಂಟೇಜ್ ಎಷ್ಟು ಬಂದಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬ್ರೇಕಿಂಗ್ ಅಪ್ಡೇಟ್ ಮೂಲಕ ಈ ಚರ್ಚೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಕರುನಾಡ್ನಲ್ಲಿ 2, ಈಗ ಓವರ್ ಆಲ್ ದೇಶದಲ್ಲಿ 6, ಲೇಟೆಸ್ಟ್ 6 ಪ್ರಕರಣಗಳು ಪತ್ತೆಯಾಗಿದೆ HMPV ಸೋಂಕು ತಗಲಿರುವುದು. ಅದರಲ್ಲೂ ಕರ್ನಾಟಕದಲ್ಲಿ ಇಬ್ಬರು ಮಕ್ಕಳಿಗೇನೆ ಸೋಂಕು ಕಾಣಿಸ್ಕೊಂಡಿರೋದ್ರಿಂದ ಚಿಂತೆ ಸಹಜವಾಗಿ ಹೆಚ್ಚಾಗ್ತಾ ಇದೆ. ಕೋವಿಡ್ನಂತೆ ಇದು ಕಾಡುತ್ತಾ, ಹರಡುತ್ತಾ, ಪ್ರಾಣ ತೆಗೆಯುತ್ತಾ, ಹೀಗೆ ಹತ್ತಾರು ಪ್ರಶ್ನೆ ಇದೆ. ನಾನಾಗ್ಲೇ ಹೇಳ್ದಾಗೆ ಭಯ ಪಡಿಸೋಲ್ಲ, ಆತಂಕವನ್ನು ಕೂಡ ಹುಟ್ಟಾಕಲ್ಲ. ಆದ್ರೆ ಏನಿದು ಸೋಂಕು, ಈ ವೈರಸ್ ಏನು, ನಮ್ ದೇಹದ ಮೇಲೆ ಏನ್ ಮಾಡುತ್ತೆ, ಇದಕ್ಕೆ ಪರಿಣಾಮಕಾರಿಯಾಗಿ ಫೈಟ್ ಬ್ಯಾಕ್ ಮಾಡ್ಲಿಕ್ಕಿರುವ ಆಯ್ಕೆಗಳೇನು, ಇದರ ಅರಿವು ಮೂಡಿಸುವ ಒಂದು ಪ್ರಯತ್ನವನ್ನ ಇವತ್ತಿನ ಚರ್ಚಾ ಕಾರ್ಯಕ್ರಮದಲ್ಲಿ ಮಾಡ್ತಾ ಹೋಗ್ತೀವಿ. dinesh gundurao ಅವರು ಆರೋಗ್ಯ ಸಚಿವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ, ಕೇಳಿಸ್ಕೊಂಡ್ಬಿಡೋಣ, ನಂತರದಲ್ಲಿ ಚರ್ಚೆ ಮುಂದುವರಿಯುತ್ತೆ.
ಮಾಸ್ಕ್ ಹಾಕೊಂಡ್ ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು ಏನಂತ ಹೇಳಿದ್ರೆ, ಕೆಲವು ಕಡೆ ವರದಿಗಳಲ್ಲಿ HMPV virus ಪ್ರಥಮ ಒಂದು ಕೇಸ್ ಪತ್ತೆ ಹಚ್ಚಿದೆ ಭಾರತದಲ್ಲಿ ಅಂತ ಎಲ್ಲ ಕಡೆ ವರದಿ ಆಯಿತು. ಈಗ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲೂ ಕೂಡ ಯಾರು ಇಬ್ಬರು ಮಕ್ಕಳು, ಒಂದು 3 ತಿಂಗಳು ಒಂದು 8 ತಿಂಗಳು ಮಕ್ಕಳಿಗೆ ಬಂದಿರುವಂಥದ್ದು, ಅವರು ಕೂಡ ಒಂದು ಮಗು ಬಂದು ಡಿಸ್ಚಾರ್ಜ್ ಕೂಡ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆಮೇಲೆ ಇನ್ನೊಂದು ಮಗು 8 ವರ್ಷ 8 ತಿಂಗಳ ಮಗು, ಬಹುಶಃ ಅದು ಇವತ್ತು ನಾಳೆನೇ ಡಿಸ್ಚಾರ್ಜ್ ಆಗ್ಬೋದು, ಎಲ್ಲ ನಾರ್ಮಲ್ ಆಗಿದ್ದಾರೆ. ಸೊ ಇದರಿಂದ ದೊಡ್ಡ ಮಟ್ಟದಲ್ಲಿ ನಾವು ಸುಮ್ಮನೆ ಭಯಪಟ್ಟು ಅಥವಾ ಇಲ್ಲಿ ಇದರಿಂದ ನಾವು ಆತಂಕಕ್ಕೆ ಒಳಗಾಗಿ ಏನೋ ಆಗ್ತಾ ಇದೆ, ನಾವೆಲ್ಲ ಭಾಳ ಎಲ್ಲ ಕಡೆ ಮಾಸ್ಕ್ ಹಾಕೊಂಡ್ಬಿಡ್ಬೇಕು, ಯಾರು ಓಡಾಡಬಾರ್ದು, ಏನು ಹೇಳ್ತಾರೆ ಲಾಕ್ಡೌನ್ ಮಾಡಬೇಕು ಅಥವಾ ಬೇರೆ ಬೇರೆ ಅದೆಲ್ಲ ಏನೂ ಇಲ್ಲ. ದಯವಿಟ್ಟು ಸದ್ಯಕ್ಕಂತೂ ಅದು ಆ ಥರ ಯಾವುದು ಕೂಡ ಇಲ್ಲ. ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು ಏನಂತ ಹೇಳಿದ್ರೆ, ಕೆಲವು ಕಡೆ ವರದಿಗಳಲ್ಲಿ HMPV virus ಪ್ರಥಮ ಒಂದು ಕೇಸ್ ಪತ್ತೆ ಹಚ್ಚಿದೆ.
ರೈಟ್, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಜೊತೆಯಲ್ಲಿ ಡಾಕ್ಟರ್ ಸುನಿಲ್ ಕುಮಾರ್ ಅವರಿದ್ದಾರೆ. ಸರ್ ನಮಸ್ಕಾರ, ಸ್ವಾಗತ ಕಾರ್ಯಕ್ರಮಕ್ಕೆ. ನಾನು ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತೀನಿ. Good to have you in the show, but unfortunately for a wrong reason. But still ಅರಿವು ಮೂಡಿಸೋ ಪ್ರಯತ್ನ ಅಂತ ಹೇಳಿ ನಾನು ಕಾರ್ಯಕ್ರಮದ ಶುರುವಲ್ಲೇ ಹೇಳಿದ್ದೀನಿ ಸರ್. ಸೊ ಬೇಸಿಕ್ ಇಂದ ಶುರು ಮಾಡೋಣ. ಏನಿದು HMPV ಅಂತ ಹೇಳಿ? ಇದು ಹೊಸ ವೈರಸ್ ಅಲ್ಲ ಅಂತ ಹೇಳ್ತಿದ್ದಾರೆ, ಹಿಂದೆನೆ ಇತ್ತು ಅನ್ನೋದಾದ್ರೆ ಈಗ ಯಾಕೆ ಆತಂಕ ಅಂತ?
HMPV ಅನ್ನೋದು 2001ರಲ್ಲಿ ನೆದರ್ಲ್ಯಾಂಡ್ಸ್ ಅಲ್ಲಿ ಪ್ರಥಮ ಬಾರಿಗೆ ಪತ್ತೆ ಆಯ್ತು. ಅದಕ್ಕಿಂತ ಹಲವಾರು ವರ್ಷಗಳ ಹಿಂದೆ ಇದು ಆಲ್ರೆಡಿ ಒಂದು ಸರ್ಕ್ಯುಲೇಷನ್ ಅಲ್ಲಿ ಇತ್ತು ಅಂತ ಒಂದು ಅನುಮಾನ ಹುಟ್ಟಿತ್ತು. ಬಟ್ 2001 ಅಲ್ಲಿ ನೆದರ್ಲ್ಯಾಂಡ್ಸ್ ಅಲ್ಲಿ ಫಸ್ಟ್ ಟೈಮ್ ಅಲ್ಲಿ ಈ ಕೇಸು ಪತ್ತೆ ಆಯ್ತು. ಅದಾದ್ಮೇಲೆ ಈಗಾಗಲೇ ತಮ್ಗೆ ಗೊತ್ತಿರೋಂಗೆ ಈಗ ಆಲ್ಮೋಸ್ಟ್ ಒಂದು 23-24 ಇಯರ್ಸ್ ಇಂದ ಇದು ಥ್ರೂಔಟ್ the globe ತುಂಬಾ ಕಂಟ್ರೀಸ್ ಅಲ್ಲಿ ಈ ಕೇಸಸ್ ಇದೆ ಅಂತ. ಒಂದು ಇದು ಏನಂದ್ರೆ ಇದು ರೆಸ್ಪಿರೇಟರಿ ವೈರಸ್ ಅಂತ ನಾವ್ ಹೇಳ್ತೀವಿ. ಅಂದ್ರೆ ಏನು ನಾವು ಮೊದಲೆಲ್ಲ ನಾವು ರೆಸ್ಪಿರೇಟರಿ ಸಿಂಪ್ಟಮ್ಸ್ ಕಾಸ್ ಮಾಡುವಂತ ವೈರಸ್ಗಳಿರ್ತವೆ, ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಏನು ವೈರಸ್ ಅಂತ ಹೇಳ್ತೀವಿ, ಅಥವಾ ಬೇರೆ ರೆಸ್ಪಿರೇಟರಿ ವೈರಸ್ ಅಂತ ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಿರುವಂತ ಒಂದು ವೈರಸ್ ಅಂತ ಹೇಳ್ಬೋದು. ಇದು ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಹರಡುತ್ತೆ. ಬಟ್ ಇದು ಇನ್ನೊಂದು ಇದ್ರದ್ದು ವಿಶೇಷತೆ ಏನಪ್ಪಾ ಅಂದ್ರೆ, ಇದಕ್ ಮೊದಲು ನಾವು ರೆಸ್ಪಿರೇಟರಿ ಸಿನ್ಸಿಷಿಯಲ್ ವೈರಸ್ ಅಂತ ಇನ್ನೊಂದು ವೈರಸ್ ಇದೆ, ಅದು ಇದು ಬಹಳ ಒಂದು ಆಲ್ಮೋಸ್ಟ್ ಸೇಮ್ ಫ್ಯಾಮಿಲಿಯಿಂದ ಬರುತ್ತೆ. ರೆಸ್ಪಿರೇಟರಿ ಸಿನ್ಸಿಷಿಯಲ್ ವೈರಸ್ ಕೂಡ ಮಕ್ಕಳಲ್ಲಿ ಜಾಸ್ತಿ ಎಫೆಕ್ಟ್ ಮಾಡುತ್ತೆ. ಅದೇ ರೀತಿ ಈ ಒಂದು HMPV ಕೂಡ ಮಕ್ಕಳಲ್ಲೇ ಜಾಸ್ತಿ ಎಫೆಕ್ಟ್ ಮಾಡುವಂತ ಒಂದು ಸಾಧ್ಯತೆ ಇರುತ್ತೆ. ಮಕ್ಕಳ ಜೊತೆ ವಯೋವೃದ್ಧರು ಕೂಡ ಎಫೆಕ್ಟ್ ಮಾಡಬಹುದು. ಇಮ್ಯುನೋ ಕಾಂಪ್ರಮೈಸ್ಡ್ ಪೇಷಂಟ್ಸ್ ಅಂತ ಏನ್ ಹೇಳ್ತೀವಿ ನಾವು, ಕ್ಯಾನ್ಸರ್, HIV ಅಂತವ್ರಿಗೆ ಬರೋದು. ಬಟ್ ಮೈನ್ಲಿ ಏನಂದ್ರೆ ಇದ್ರದ್ದು ಒಂದು ಟಾರ್ಗೆಟ್ ಏನಾದ್ರು ಆತರ ಅಂತ ನೋಡಿದ್ರೆ ಅದು ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೊಳುತ್ತೆ.
ಹ್ಮ್
ಈಗ ಚೈನಾದಲ್ಲಿ ಬಂದಿರೋ ಹಲವಾರು ವರದಿಗಳ ಪ್ರಕಾರ 14 ವರ್ಷದ ಒಳಗಿನ ಮಕ್ಕಳಿಗೆ ಈ ಕೇಸಸ್ಗಳು ಜಾಸ್ತಿ ಆಗಿದೆ ಅಂತಿದೆ. ನಮ್ ದೇಶದಲ್ಲೂ ನಾವು ನೋಡ್ತಾ ಹೋದಾಗ ಪತ್ತೆ ಆಗಿರೋದು ಆಲ್ಮೋಸ್ಟ್ ಬಹಳಷ್ಟು ಕೆಲವು ಕೇಸ್ಗಳೇನ್ ಪತ್ತೆ ಆಗಿದೆ ಅದು ಮಕ್ಕಳಲ್ಲಿ ಪತ್ತೆ ಆಗಿದೆ. ಸೊ ಇದು ನೋಡ್ತಾ ಹೋದಾಗ ಇದು ಒಂದು ಏನು ತುಂಬಾ ಜನರು ಇದ್ರ ಬಗ್ಗೆ ತುಂಬಾ ಆತಂಕ ಪಡಬೇಕಾಗಿಲ್ಲ ಅಥವಾ ಗಾಬರಿ ಆಗ್ಬೇಕಾಗಿಲ್ಲ. ಯಾಕಂದ್ರೆ ಇದು ಒಂದು ಏನಂದ್ರೆ ಮೈಲ್ಡ್ ವೈರಸ್ ಅಂತ ಹೇಳ್ಬೋದು. ಅಂದ್ರೆ ನಾವು ಫ್ಲೂ ಲೈಕ್ ಇಲ್ನೆಸ್ ಅಂತ ನಾವೇನ್ ಹೇಳ್ತೀವಲ್ಲ, ಆತರ ಇದು ಒಂದು ಮೈಲ್ಡ್ ಆಗಿರುವಂತ ಒಂದು ವೈರಸ್ ಅಂತ.
ಹ್ಮ್ ಹ್ಮ್
ಸೊ ಜನರಿಗೆ
ಔಟ್ ಆಫ್ ಕ್ಯೂರಿಯಾಸಿಟಿ ಕೇಳ್ತಿದ್ದೀನಿ ಡಾಕ್ಟರ್, ಈಗ ಮೈಲ್ಡ್ ಆಗಿರುತ್ತೆ ವೈರಸ್ನ ಪರಿಣಾಮಗಳು ಅಂತ ಹೇಳ್ತಿರೋದ್ರಿಂದ 2001ರಿಂದಾನೇ ಇಲ್ಲಿವರೆಗೂ ಅನೇಕರಿಗೆ ಬಂದು ಹೋಗಿರೋ ಸಾಧ್ಯತೆ ಕೂಡ ಇದೆಯಾ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲೂ ಕೂಡ? ಅದು ಗೊತ್ತಾಗ್ದಲೇ ಇದು HMPV ಇಂದಾನೇ ಬಂದಿರುವ ಫ್ಲೂ ಅಂತ ಹೇಳಿ ಗೊತ್ತಾಗ್ದಲೇ ಇರೋ ಸಾಧ್ಯತೆಗಳು ಕೂಡ ಇದೆಯಾ ಅಂತ?
ಇರ್ಬೋದು. ಆಕ್ಚುಲಿ ಏನಾಗಿದೆ ಅಂದ್ರೆ, ಈಗ ಇಲ್ಲಿ ನೋಡಿ, ಈಗ HMPV ಅಂತ ಬಂದಾಗ ನಾವೀಗ ಒಂದು ಟೆಸ್ಟ್ ಮಾಡಿದೀವಿ ಪ್ರೈವೇಟ್ ಇದರಲ್ಲಿ, ಅವಾಗ ಈ ವೈರಸ್ ಇದೆ ಅಂತ ಗೊತ್ತಾಯ್ತು. ಸೊ ಹಾಗಾಗಿ ಇನ್ನೊಂದು ಇವರಲ್ಲಿ ನೋಡಿದಾಗ ಈ ಮಕ್ಕಳಲ್ಲಿ ಯಾವುದೇ ಒಂದು ಟ್ರಾವೆಲ್ ಹಿಸ್ಟ್ರಿ ಇಲ್ಲ.
ಹ್ಮ್ ಹೌದು.
ಹಾಗಾಗಿ ಇದು ಆಲ್ರೆಡಿ ಸರ್ಕ್ಯುಲೇಷನ್ ಅಲ್ಲಿ ಇರ್ಬೋದು. ಬಟ್ ಈಗ ನಾವು ಡಿಟೆಕ್ಟ್ ಮಾಡಿದಾಗ ಇದು ಇಲ್ಲಿ ಪತ್ತೆ ಆಗಿರ್ಬೋದು. ಹಲವಾರು ದೇಶಗಳಲ್ಲಿ ಇದು ಬಂದು ಹೋಗಿದೆ, ಏನು ಅಂತ ಸಿವಿಯಾರಿಟಿ ಏನ್ ಕಾಸ್ ಮಾಡಿಲ್ಲ. ಬಟ್ ಈ ವೈರಸ್ ವಿಶೇಷತೆ ಏನಪ್ಪಾ ಅಂದ್ರೆ, ಇದು ಬಂದ್ರೆ ಒಂದು ಮೇಜರ್ 4 ಸಿಂಪ್ಟಮ್ಸ್ ಇರುತ್ತೆ. ಯಾವುದೇ ಒಂದು ರೆಸ್ಪಿರೇಟರಿ ವೈರಸ್ ತರ ಒಂದು ಜ್ವರ ಬರ್ಬೋದು, ಇನ್ನೊಂದು ಕೆಮ್ಮು ಇರ್ಬೋದು, ಇನ್ನೊಂದು ನೆಗಡಿ ಶೀತ, ನಾಲ್ಕನೇದು ಉಸಿರಾಟದ ತೊಂದರೆ ಅಂದ್ರೆ ಶಾರ್ಟ್ನೆಸ್ ಆಫ್ ಬ್ರೆತ್. ಇದು 4 ಮೇಜರ್ ಸಿಂಪ್ಟಮ್ಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇದು ಮೈಲ್ಡ್ ವೈರಸ್ ಅಂದ್ರೆ ಇದ್ರದ್ದು ಕಾಂಪ್ಲಿಕೇಶನ್ ಏನಪ್ಪಾ ಅಂದ್ರೆ ಒಂದು ನ್ಯೂಮೋನಿಯಾ ಆಗ್ಬೋದು ಅಥವಾ ಬ್ರಾಂಕಿಯಲೈಟಿಸ್ ಅಂತ ಆಗ್ಬೋದು. ಇದು ಎರಡೇನಾದ್ರೂ ಆದ್ರೆ ಕಾಂಪ್ಲಿಕೇಶನ್ಸ್ ಆದ್ರೆ ಅವಾಗ ಸ್ವಲ್ಪ ಇದು ಸಿವಿಯರ್ ಅಂತ ಹೇಳ್ಬೋದು. ಬಟ್ ಕಾಂಪ್ಲಿಕೇಶನ್ ಆಗುವಂತ ಪ್ರಮಾಣ ಕೂಡ ನೋಡ್ತಾ ಹೋದಾಗ ಅದು ತುಂಬಾ ಕಮ್ಮಿ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದು ಮೈಲ್ಡ್ ವೈರಸ್ ಅಂತ ಹೇಳ್ಬೋದು. ಮೈಲ್ಡ್ ವೈರಸ್ ಬಂದ್ಬಿಟ್ಟು ಇದಕ್ಕೆ ಜನಗಳು ಕೂಡ ಯಾರು ಆತಂಕ ಪಡುವಂತ ಒಂದು ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದಿಂದ ಮಾನದಂಡಗಳು ಕೂಡ ಹೇಳಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಇರ್ಬೋದು, ಚೈನಾದವ್ರು ಇರ್ಬೋದು, ಯಾರು ಏನು ಒಂದು ಇದು ಡೇಂಜರಸ್ ಅಥವಾ ಎಮರ್ಜೆನ್ಸಿ ಅಂತ ಘೋಷಣೆ ಮಾಡಿಲ್ಲ.
ಹ್ಮ್ ಹ್ಮ್
ನನ್ನ ಒಂದು ಅನುಭವದ ಪ್ರಕಾರದಲ್ಲಿ ಇದು ಮುಂದಿನ ದಿನಗಳಲ್ಲಿ ಬಹಳಷ್ಟು ಪರಿಣಾಮಗಳನ್ನೇನು ಮಾಡುತ್ತೆ ಅಂತ ಸದ್ಯದ ಪರಿಸ್ಥಿತಿಯಲ್ಲಿ ಅನಿಸ್ತಾ ಇಲ್ಲ.
ಬಟ್ ಡಾಕ್ಟರ್, ಈ ಕೋವಿಡ್ ನ ಪ್ರಾರಂಭಿಕ ದಿನಗಳಲ್ಲೂ ಕೂಡ ಹಿಂಗೆ ಅಂದ್ರೆ ವಿಶ್ಲೇಷಣೆ ಆಗ್ತಿತ್ತು, ಏನು ಭಯ ಪಡೋ ಅವಶ್ಯಕತೆ ಇಲ್ಲ, ಮುಂಜಾಗ್ರತಾ ಕ್ರಮಗಳು, ಗೈಡ್ಲೈನ್ಸ್ ಎಲ್ಲವನ್ನೂ ಕೂಡ ಹೊರಡಿಸಲಾಗ್ತಾ ಇದೆ, ಅದನ್ನ ಫಾಲೋ ಮಾಡಿದ್ರೆ ಸಾಕು, ಇದೇ ರೀತಿಯ ಮಾತುಗಳು ಸರ್ಕಾರದ ಕಡೆಯಿಂದ ಕೇಳೋಕ್ ಸಿಗ್ತಾ ಇತ್ತು. ಹೀಗಾಗಿ ಆತಂಕ ಇರುತ್ತೆ. ಆದ್ರೆ ಅದಾದ್ಮೇಲೆ ಏನಾಯ್ತು ಅದನ್ನ ಗಮನಿಸಿದ ಜನಕ್ಕೆ ಒಂದಷ್ಟು ಸಂದೇಹ ಇದ್ದೇ ಇರುತ್ತೆ.
ಅಲ್ಲ, ಖಂಡಿತ ಇದು ತುಂಬಾ ಒಳ್ಳೆ ಪ್ರಶ್ನೆ ಇದು ನೀವು ಕೇಳಿರೋದು. ಜನಗಳಲ್ಲಿ ಮನಸ್ಸಲ್ಲೂ ಕೂಡ ಇರುತ್ತೆ, ಯಾಕಂದ್ರೆ 5 ವರ್ಷದ ಕೆಳಗಾಗಿದೆ, ಅದು ಚೈನಾದಲ್ಲೇ ಆಗಿದೆ ಅಂತ. ಬಟ್ ಏನಂತ ನೋಡ್ದ ಹೋದಾಗ ಕೋವಿಡ್ ಅನ್ನೋದು ತುಂಬಾ ಹೊಸ ವೈರಸ್. ಸೊ ಹಾಗಾಗಿ ಅದ್ರದ್ದು ಏನು ನಮಗೆ ಅದ್ರ ಬಗ್ಗೆ ಏನು ಒಂದು ಮೆಕ್ಯಾನಿಸಮ್ ಆಗ್ಲಿ ಅಥವಾ ಅದ್ರ ಬಗ್ಗೆ ಏನು ಸಂಪೂರ್ಣವಾಗಿ ಮಾಹಿತಿ ಇರ್ಲಿಲ್ಲ. ಅದು ಆಮೇಲೆ ಎರಡನೇ ಹಂತದಲ್ಲಿ ಹೋದಾಗ ಕೋವಿಡ್ ಏನಾದ್ರು ವೇರಿಯೇಷನ್ ಎಲ್ಲ ಕಾಣಿಸ್ಕೊಂತು, ಮತ್ತೆ ಸಿವಿಯಾರಿಟಿ ಜಾಸ್ತಿ ಆಗ್ತಾ ಹೋಯ್ತು. ಬಟ್ ಈ ವೈರಸ್ ನೋಡಿದಾಗ ಆಲ್ರೆಡಿ ತಮ್ಗೆ ಗೊತ್ತಿರೋ ಹಂಗೆ ನಾ ಹೇಳ್ತಾ ಇದೀವಿ, ಒಂದು 20-25 ವರ್ಷಗಳಿಂದ ಆಲ್ರೆಡಿ ಸರ್ಕ್ಯುಲೇಷನ್ ಅಲ್ಲಿ ಇರೋದ್ರಿಂದ, ಮೈಲ್ಡ್ ವೈರಸ್ ಅಂತ ಇರೋದ್ರಿಂದ, ಆಮೇಲೆ ಎಲ್ಲೂ ಕೂಡ ಚೈನಾದಲ್ಲಾಗ್ಲಿ ಅಥವಾ ಬೇರೆ ಕಣ್ಣ ಇನ್ನೊಂದು ಹಾಂಗ್ಕಾಂಗ್ ಅಲ್ಲಿ ಇರ್ಬೋದು ಅಂತ ಒಂದು ಮಾಹಿತಿ ಇದೆ. ಇವೆರಡು ಕಂಟ್ರೀಸ್ ಅಲ್ಲಿ ಕೂಡ ಎಲ್ಲೂ ಸಿವಿಯಾರಿಟಿ ಇದೆ ಅಥವಾ ಹಾಸ್ಪಿಟಲೈಸೇಷನ್ ಜಾಸ್ತಿ ಆಗ್ತಾ ಇದೆ ಒಂದು ನಿಖರವಾದ ಮಾಹಿತಿ ಇಲ್ಲ. ಅಲ್ಲಿ ನಾವೇನ್ ಈ ಮಾಹಿತಿಗಳು ನೋಡ್ತಾ ಇದೀವಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ.
Correct
ಬಟ್ ಇದನ್ನ ಕೇಂದ್ರ ಚೈನಾ ಸರ್ಕಾರ ಕೂಡ ಅಂತ ಏನು ಒಂದು ಇಲ್ಲ ಅಂತದೇನು ಹಾಸ್ಪಿಟಲೈಸೇಷನ್ಸ್ ಇಲ್ಲ ಅಂತ.
correct. But can we trust China ಅನ್ನೋದು ದೊಡ್ಡ ಪ್ರಶ್ನೆ ಇದೆ. ಇದ್ರ ಜೊತೆಗೆ ನನಗೆ ಪ್ರಿಕಾಷನ್ ಬಗ್ಗೆ ಕೂಡ ನಿಮ್ಮಿಂದ ಮಾಹಿತಿ ಬೇಕು, ಹಾಗೆ ಕ್ಯೂರ್ ಹೆಂಗಾಗುತ್ತೆ ಇನ್ ಕೇಸ್ ಈ ಸೋಂಕು ತಗಲಿದ್ರೆ ಅದ್ರ ಬಗ್ಗೆ ಕೂಡ ಮಾಹಿತಿ ಬೇಕು.
ಎಸ್,
ಒಂದು ಚಿಕ್ಕ ಬ್ರೇಕ್ ಸರ್, ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿ ಈ HMPV ಬಗ್ಗೆ ಡಾಕ್ಟರ್ ಕೊಡ್ತಾ ಹೋಗ್ತಾ ಮಾತನಾಡ್ತಾ ಇದ್ವಿ HMPV ಬಗ್ಗೆ. ನಮ್ ಜೊತೆಯಲ್ಲಿ ಡಾಕ್ಟರ್ ಸುನಿಲ್ ಅವರಿದ್ದಾರೆ. ಡಾಕ್ಟರ್, ಈಗ ಸೀಸನಲ್ ಅನ್ನೋ ರೀತಿಯಲ್ಲಿ ಜ್ವರ, ಶೀತ, ಕೆಮ್ಮು, ನೆಗಡಿ ಇದಿದ್ದೇ ಇರುತ್ತೆ. ಯಾವಾಗ ಟೆಸ್ಟ್ ಮಾಡಿಸ್ಕೊಳ್ಬೇಕು, ಟೆಸ್ಟ್ ಮಾಡಿಸ್ಕೊಳ್ಳೋ ಅನಿವಾರ್ಯತೆ ಏನಿದೆ, ಏನ್ ಟೆಸ್ಟ್ ಮಾಡ್ತಾರೆ ಈ HMPV detect ಮಾಡ್ಲಿಕ್ಕೆ?
ಯಾವುದೇ ಒಂದು ವ್ಯಕ್ತಿಗೆ ಸೀಸನಲ್ ಫ್ಲೂ ಇದ್ದಾಗ ನಾವು ಒಂಥರ ಎಲ್ಲಾ ಕೇಸಸ್ಗಳಿಗೂ ಟೆಸ್ಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ಅದನ್ನ ಒಂದು ಗಮನದಲ್ಲಿ ಇಟ್ಕೋಬೇಕು. ಆಮೇಲೆ ಈಗ HMPV testing ಅಂತ ಪ್ರಾಬಬಲಿ ನಾವು ನೋಡ್ತಾ ಹೋದಾಗ ಟೆಸ್ಟ್ ಅವೈಲಬಿಲಿಟಿ ಎಷ್ಟ್ ಕಡೆ ಇದೆ ಅಂತಾನು ಕೂಡ ನೋಡ್ಬೇಕಾಗತ್ತೆ. ಸೊ ಅತಿ ಇದಕ್ಕೆ ನಾವು ಏನಿದೀವಿ, ನಾವು ನೋಡ್ತಾ ಹೋದಾಗ ಇದು ಹಳೇದು ಒಂದು ಟೆಸ್ಟ್ ಏನಿದೆ, ಆ ಒಂದು ಟೆಸ್ಟ್ ಗಳಲ್ಲಿ RT-PCR ಏನಿದೆ ಅದೇ ಕೂಡ ಗೋಲ್ಡ್ ಸ್ಟ್ಯಾಂಡರ್ಡ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಸೊ ಯಾವುದೇ ಒಂದು ವ್ಯಕ್ತಿಗೆ ಈ ತರ ಒಂಥರ ಸೋಂಕಿರೋ ರೋಗ ಲಕ್ಷಣಗಳು ಕಂಡು ಬಂದ್ರೆ ಹತ್ತಿರದ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾಗತ್ತೆ. ಆಮೇಲೆ ಡಾಕ್ಟರ್ ಅವ್ರಿಗೆ ಹೇಳ್ತಾರೆ ನಿಮಗ್ ಟೆಸ್ಟ್ ಬೇಕಾ ಬೇಡವಾ ಅಂತ ಹೇಳಲಿಕ್ಕೆ ಒಂದು ನಿಖರವಾದ ಇರುತ್ತೆ. So most of the times ಏನಾಗುತ್ತಂದ್ರೆ ಈಗ ನಾವು ಕಾಮನ್ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಂತ ನೋಡಿದಾಗ ನಾವು ಇನ್ಫ್ಲೂಯೆನ್ಸಾ ಅಂತ ಹೇಳ್ತೀವಿ, ಅಥವಾ ಏನು ಬೇರೆ ಮೈಕೋಪ್ಲಾಸ್ಮಾ ನಿಮೋನಿಯಾ ಅಂತ ಹೇಳ್ತೀವಿ. ಬೇರೆ ಏನು ಹಲವಾರು ಏನು ವೈರಸ್ಗಳು ಏನಿರುತ್ತೆ ಅದು ಕೂಡ ಇರುವಂತ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್
ಅದ್ರ ತರನೇ HMPV ಕೂಡ ಇರ್ಬೋದು ಅಂತ ಹೇಳುತ್ತೆ. ಬಟ್ ಯಾರಿಗೆ ರೋಗ ಲಕ್ಷಣ ಇರುತ್ತೆ ಖಂಡಿತವಾಗ್ಲೂ ಫಸ್ಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಡಾಕ್ಟರ್ ಅವರಿಗೆ ಟೆಸ್ಟ್ ನ ಅವಶ್ಯಕತೆ ಇದೆಯಲ್ಲ ಅಂತ ಹೇಳಿ ಟೆಸ್ಟ್ ಮಾಡಿಸಿ ಆಮೇಲೆ ನೋಡ್ತಾರೆ. ಇದು ಹೊಸ ವೈರಸ್ ಇರೋದ್ರಿಂದ ಟೆಸ್ಟ್ ಇನ್ನ ಹಲವಾರು ಕಡೆ ಲಭ್ಯ ಇದೆ ಅಂತ ನನಗೆ ಸದ್ಯದ ಪರಿಸ್ಥಿತಿಯಲ್ಲಿ ಅನಿಸ್ತಾ ಇಲ್ಲ. ಟೆಸ್ಟ್ ಮಾಡ್ಬೇಕು ಬೇಡ ಅಂತ ಡಾಕ್ಟರ್ ನಿರ್ಧರಿಸ್ತಾರೆ.
Right sir, thank you so much doctor, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಕ್ಕೆ. ಹಾಗೆ ಫ್ಯಾಕ್ಚುಯಲ್ ಇನ್ಫಾರ್ಮೇಶನ್ ನ ನಮ್ಮ ವೀಕ್ಷಕರಿಗೆ ಕೊಡುವ ಇರಾದೆ ಇತ್ತು, ಅದಕ್ಕೆ ನೀವು ಹೆಲ್ಪ್ ಮಾಡಿದ್ರಿ. Thank you so much. ಆತಂಕ ಪಡುವ ಅವಶ್ಯಕತೆ ಇಲ್ಲ, ಆದ್ರೆ ಆರೋಗ್ಯದ ಬಗ್ಗೆ ಕಾಳಜಿ ಅನ್ನೋದು ಬಹಳ ಮುಖ್ಯ. ಅದರಲ್ಲೂ ಮಕ್ಕಳಿಗೆ 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಹೆಚ್ಚಾಗಿ ಸೋಂಕು ಅನ್ನೋದ್ರಿಂದ ವಿಶೇಷ ಕಾಳಜಿ ಮಕ್ಕಳ ಬಗ್ಗೆ ಇದ್ರೆ ಒಳ್ಳೇದು ಅನ್ನೋದು ವೈದ್ಯರ ಸಲಹೆ ಕೂಡ ಆಗಿತ್ತು. ಇದಾಗಿತ್ತು ಇವತ್ತಿನ Mahabharata ಚರ್ಚಾ ಕಾರ್ಯಕ್ರಮ. ಇನ್ನು ರಿಸಲ್ಟ್ ನ ಗಮನ ಕೊಡ್ತಾ ಇದೀವಿ. HMPV ಜನರಿಗೆ ಡೇಂಜರಸ್ ಅನಿಸ್ತಿದ್ಯಾ ಅಂದ್ರೆ ಮಿಕ್ಸ್ಡ್ ಒಪಿನಿಯನ್ ಇದೆ. 47% ಜನಕ್ಕೆ ಹೌದು ಡೇಂಜರಸ್ ಅನಿಸ್ತಿದೆ. ಕಾರ್ಯಕ್ರಮದಲ್ಲಿ ಅದಕ್ಕೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.